ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ದೀವಿ the Merlion statue. ಇದು ಮರ್ಲಿಯನ್ ಪಾರ್ಕ್ನಲ್ಲಿದೆ. ಇದರ ಹತ್ತಿರದಲ್ಲೇ ಹೋಟೆಲ್ ಫುಲ್ಲರ್ಟಾನ್ ಇದೆ. ಇದು ಬಾಡಿ ಮಾತ್ರ ಮೀನಿಂದಾಗಿದ್ದರೆ ತಲೆ ಮಾತ್ರ ಸಿಂಹದ್ದಾಗಿದೆ. ಸಿಂಗಾಪುರ್ ಬಹುಶಃ ಆ ಹೆಸರು ತಕ್ಕಂಗೆ ಈ ಒಂದು ಸ್ಟ್ಯಾಚ್ಯೂನಲ್ಲಿ ನಾವು ಕಾಣಬಹುದು. ಇದು ಸಿಂಗಾಪುರ ನದಿಯ ದಡದಲ್ಲಿದೆ. ಇದರ ಹತ್ತದ ಹತ್ತಿರದಲ್ಲೇ ಮರೀನಾ ಬೇ ಸ್ಯಾಂಡ್ಸ್ ಅಂದರೆ ಮೂರು ಕಟ್ಟಡಗಳ ಮೂರು ಕಟ್ಟಡಗಳ ಮೇಲೆ ಬೃಹದಾಕಾರದ ಅಬ್ಸರ್ವೇಷನ್ ಡೆಕ್ ಕೂಡ ಇದೆ. ಇದರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಲ್ಲಿಗೆ ಹೋದಾಗ ತಮಗೆ ಅದ್ರ ಬಗ್ಗೆ ವಿವರಿಸ್ತೀನಿ. ಇದೊಂದು ಸುಂದರವಾದ ಸ್ಥಳ. ನದಿಯ ಇದು ಕೊಲ್ಲಿ ಅಂತ ಕೂಡ ಹೇಳ್ತಾರೆ. ನದಿಯ ಎರಡು ಬದಿ ಬದಿಯಲ್ಲೂ ಗಗನಚುಂಬಿ ಕಟ್ಟಡಗಳು ತುಂಬ ಇದೆ. ಇದರ ಹತ್ತಿರದಲ್ಲೇ the central business district ಅಂದರೆ ಎಲ್ಲ ಬ್ಯಾಂಕುಗಳು ಒಂದೆಡೆ ಸೇರಿ ಅದರ ಹೆಡ್ ಆಫೀಸ್ಗಳನ್ನು ಮಾಡಿಕೊಂಡಿರೋ ಗಗನಚುಂಬಿ ಕಟ್ಟಡಗಳು. ಮರೀನಾ ಬೇ ಸ್ಯಾಂಡ್ಸ್ ಹೋಟೆಲ್ ತುಂಬ ಆಕರ್ಷ ಆಕರ್ಷಣೆಯನ್ನು ಹೊಂದಿರುವಂತಹ ಸ್ಥಳ ಇದು. ಸಾಮಾನ್ಯವಾಗಿ ಸಿಂಗಾಪುರಕ್ಕೆ ಪ್ರವಾಸಕ್ಕೆ ಬಂದಿರೋರು ಈ ಸ್ಥಳಕ್ಕೆ ಬರದೇ ಹೋಗೋದಿಲ್ಲ. ಹಲವಾರು ದೇಶಗಳಿಂದ ಪ್ರವಾಸಿಗರು ಇಲ್ಲಿ ಬರ್ತಾರೆ, ಈ ಒಂದು ಸೌಂದರ್ಯವನ್ನು ಸವಿತಾರೆ. ಸಿಂಹದ ಬಾಯಿಯಿಂದ ಬೀಳುವ ನೀರನ್ನು ತಮ್ಮ ಬಾಯಿಗೆ ಬೀಳೋ ಥರ ಫೋಟೋಗಳನ್ನು ತೆಗೆದುಕೊಂಡು ಹೋಗ್ತಾರೆ. ಸುಂದರ ಸುಂದರವಾದ ನೋಟ, ತಂಗಾಳಿ ಬೀಸ್ತಾ ಇರುತ್ತೆ. ಸದ್ಯಕ್ಕೆ ಇಪ್ಪತ್ತೈದು ಡಿಗ್ರಿ ಟೆಂಪ್ರೇಚರ್ ಇದೆ ಅಂತ ಬಿಸಿಲಿದ್ದರೂ ಕೂಡ ಅಂಥ ತೊಂದರೆ ಏನು ಕಾಣ್ತಾ ಇಲ್ಲ. ಬೇಸಿಗೆನಲ್ಲೇ ಬಹುಶಃ ಇಲ್ಲಿ ಮೂವತ್ತು, ಮೂವತ್ತೆರಡು, ಮೂವತ್ತ್ಮೂರು ಡಿಗ್ರಿ ಹೋಗುತ್ತೆ ಅಂತ ಹೇಳ್ತಾರೆ. ಸಿಂಗಾಪುರ್ಗೆ ಬಂದಿದ್ದು ಸಾರ್ಥಕ ಆಯಿತು ಅಂತ ಹೇಳಿ ಈ ಸ್ಥಳದಲ್ಲಿ ನಿಂತ್ಕೊಂಡಾಗ ನಮಗೆ ಆ ಥರ ಅನುಭವ ಆಗುತ್ತೆ. ಇನ್ನು ಅಕ್ಕಪಕ್ಕದಲ್ಲಿ ಫ್ಲೈಯರ್ ಇದೆ, ದೊಡ್ಡ ಗಾತ್ರದ ಚಕ್ರ, ಅದನ್ನು ನಾವು ಇಲ್ಲಿಂದ ಕಾಣ್ಬೋದು. ಮರೀನಾ ಬೇ ಸ್ಯಾಂಡ್ಸ್ ಹೋಟೆಲ್ ಕಾಣ್ಬೋದು. ಹಲವಾರು ಸಿಂಗಾಪುರ್ನಲ್ಲಿ ನೋಡುವಂಥ ಕಟ್ಟಡಗಳನ್ನು ಈ ಜಾಗದಿಂದನೇ ನಾವು ವೀಕ್ಷಣೆ ಮಾಡ್ಬೋದಾಗಿದೆ.
ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.